ಈ ತಾಲೂಕು ಸಜ್ಜಾಯ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತೆ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಈ ಸರ್ಕಾರದ ಗಮನ ಸೆಳೆಯುವಂತ ಚಳುವಳಿಗೆ ನಾವು KR ಪೇಟೆ ತಾಲೂಕಿನ ನಾಗರಿಕರು ಸಜ್ಜಾಯ್ತೀವಿ ಮುಂದಿನ ದಿನಗಳಲ್ಲಿ. ಮಾತಾಡೋಣ, ಇದು ಕಿಕ್ಕೇರಿ ಬಗ್ಗೆ ಒಂದು ಎರಡು ಮಾತಾಡ.
ನಾವು ಕಿಕ್ಕೇರಿ ಹೋಬಳಿ ವ್ಯಾಪ್ತಿ ಪ್ರದೇಶದಲ್ಲಿ ತುಂಬ ಅನೈತಿಕ ಚಟುವಟಿಕೆ ಅಂದರೆ ಇಸ್ಪೀಟ್ ಅಡ್ಡಗಳು ನಡೀತಾವೆ. ಯಾವುದೇ ಆಗಲಿ ನಾವು ಪೊಲೀಸರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಹೋಯ್ತು ಅಂದರೆ ಉಡಾಪೆ ಮಾತಾಡ್ತಾರೆ. ಈಗ ಇದೇ ಒಂದು ತಿಂಗಳಲ್ಲಿ ನಮ್ಮೂರದ ಒಂದು ಹೆಣ್ಮಗಳದ್ದು ರಾಬ್ರಿ ಆಯಿತು. ಅದು ಬ್ಯಾಂಕಲ್ಲಿ ಸಾಲ ತಗೊಂಡಿರೋದು 6 ಲಕ್ಷ ಸಾಲ ತಗೊಂಡಿದ್ದಾರೆ. 6 ಲಕ್ಷದಲ್ಲಿ 2 ಲಕ್ಷ ಕಟ್ಟಾಗಿ ಇನ್ನು 1.5 ಲಕ್ಷ ಹಳೇದ್ ಮೂರು ಹಾಕೊಂಡು 2,60,000 ದುಡ್ಡು ಕೊಟ್ಟಿದ್ದಾರೆ. ಆ ಅಮೌಂಟ್ ಡ್ರಾ ಮಾಡ್ಕೊಂಡು ಆ ಅಮ್ಮ ಬೇರೆ ಬ್ಯಾಂಕಿಗೆ ಹೋಗಿ ಅವಳು ಬಡ್ಡಿ ಚೀಲ ಕಟ್ಟಕ್ಕೆ ಅಂತ ಹೋಗಿದ್ರೆ ಅವತ್ತು ಕಟ್ಸ್ಕೊಂಡಿಲ್ಲ. ಅದನ್ನ ತಗೊಂಡು ಅದೇ ಬ್ಯಾಂಕ್ ಸ್ಕೂಟ್ರಲ್ಲಿ ಮಡಿಕೊಂಡು ಆ ಬ್ಯಾಂಕ್ ಹತ್ರ ಬಂದು ಅವಳ ಗಂಡನ ಹತ್ರ ಮಾತಾಡೋಕೆ ಬ್ಯಾಂಕ್ ಒಳಗೆ ಹೋಗಿದ್ದಾರೆ. ಅದನ್ನ ಎಸ್ಕೇಪ್ ಮಾಡಿದ್ದಾರೆ. ಅದು ಮಾಡಿ ಅದನ್ನ ಪ್ರಕರಣವನ್ನು ನಾವು ಸ್ಟೇಷನ್ ಕೊಟ್ಟಾಗ ಅವರು ಉಡಾಪೆ ಮಾತು ಇಷ್ಟೇ, ಅದು ನಿಮ್ಮ ಜವಾಬ್ದಾರಿ, ನಾವೇನು ಮಾಡೋಕ್ಕಾಗಲ್ಲ, ಅದು ನೀವು ಕರೆಕ್ಟಾಗಿ ಅಲ್ಲಿ ನಿಂತ್ಕೋಬೇಕಿತ್ತು, ಅದೆಲ್ಲ ಹೇಳೋ ಮಾತಾ. ನಾವು ಅದನ್ನ ಅಷ್ಟು ಹೇಳೋದಕ್ಕೆ ಅಷ್ಟೇ, ಅದು ಮುಗ್ದೋಯ್ತು. ಒಂದು ತಿಂಗಳಿಂದ ಅದು ಯಾವುದೂ ಇಲ್ಲ. ಈಗ ಪುನಃ ಮೊನ್ನೆ ದಿನ ಆಗಿರೋ ಇದು ಕೇಸು. ಅದು ಹೊಲ್ತ ಎಮ್ಮೆ ಕಟ್ಕೊಂಡೋಗಿ ಕಟ್ಟಾಕ್ಬಿಟ್ಟು ಬರೋವಾಗ ಅವಳನ್ನ ಇಬ್ರು ಮುಂದಿಂದ ಒಬ್ಬ ಇಟ್ಕೊಂಡಿದ್ದೆ, ಹಿಂದಿಂದ ಒಬ್ಬ ಇಟ್ಕೊಂಡು ನೀನು ಮಾತಾಡಿದ್ರೆ ಚಾಕು ಹಾಕ್ತೀನಿ ಅಂತ ಚಾಕು ತೋರಿದ್ದಾರೆ. ಚೈನಿಗೆ ಕುತ್ತಿಗೆ ಕೈ ಹಾಕಿದ್ದಾರೆ. ಕುತ್ತಿಗೆ ಕೈ ಹಾಕಿದಾಗ ಇವಳು ಕೈ ಬಿಡ್ಸ್ಕೊಳಕ್ ಹೋಗಿದ್ದಾರೆ. ಕೈ ಹಿಂಗೆ ಅಡ್ಡ ಕೊಟ್ಟಿದ್ದಾರೆ, ಚಾಕು ಹೊಡೆದಿದ್ದಾರೆ, ಕೈ ಕಟ್ಟಾಗಿದೆ ನೋಡಿ ಅವಳದು.
ಮನವಿ ಕೊಡುವಂಥದ್ದು ಮಾಡಿರೋದೇನಂದ್ರೆ, ಇವತ್ತು ಇಡೀ ತಾಲೂಕಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಬಹುತೇಕ ಮರಳು ಗಣಿಗಾರಿಕೆ ನಡೀತಾ ಇದೆ. ಏನು ನಮ್ಮ ಪ್ರಕೃತಿ ಸಂಪತ್ತನ್ನು ಲೂಟಿ ಹೊಡೆಯುವಂತವ್ರಿಗೆ ಕೆಲವು ಪೊಲೀಸ್ ಅಧಿಕಾರಿಗಳು ಹಿಂಭಾಗದಲ್ಲಿ ಸಪೋರ್ಟ್ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಇಸ್ಪೀಟು ಅಡ್ಡೆಗಳು ನಡೀತಾ ಇದೆ. ತೆಂಡೆಕೆರೆ ಭಾಗದಲ್ಲಿ ಇಸ್ಪೀಟು ಅಡ್ಡೆಗಳು ನಡೀತಾ ಇದೆ. ಈ ಕಡೆ ಜಮೀನುಗಳು ನೀವು ನೋಡಬಹುದು. ಬಹುತೇಕ ಯಾವ್ದಾರ ಹಳ್ಳಿಗಡೆ ಹೋದ್ರೆ ಅಲ್ಲಿ ಒಂದೊಂದು ಸೆಟ್ಗಳು ಹಾಕೊಂಡು ಇಸ್ಪೀಟ್ ಅಡ್ಡೆಗಳು ಪ್ರತಿದಿನ ನಡೀತಾ ಇದೆ. ಇದಕ್ಕೆಲ್ಲ ಕಾನೂನಲ್ಲಿ ಅವಕಾಶ ಇದೆಯಾ? ಇಡೀ ಕರ್ನಾಟಕಕ್ಕೆ ಒಂದು ಕಾನೂನು ಅಂದ್ರೆ KR ಪೇಟೆ ಏನಾದ್ರು ಒಂದು ಕಾನೂನು ಇದೆಯಾ? ಇದಕ್ಕೆಲ್ಲ ಕಾಯ್ಬೇಕಾದ್ರೆ ಯಾರು? ಇವತ್ತು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಪೊಲೀಸ್ ಇಲಾಖೆಗೆ ಸಂಬಳ ಕೊಡ್ತಾ ಇದೆ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಗಸ್ತು ಪೊಲೀಸ್ ಪೇದೆಗಳು ಏನ್ ಮಾಡ್ತಾ ಇದ್ದಾರೆ? ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ಗೊತ್ತಾಗ್ತಲ್ವಾ? ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಗೊತ್ತಾಗಲ್ಲ. ಇಸ್ಪೀಟ್ ಅಡ್ಡೆಗಳಿಂದ ಇವತ್ತು ನಮ್ಮ ತಾಲೂಕಲ್ಲಿ ಯುವ ಪೀಳಿಗೆ ದಾರಿ ತಪ್ಪುವಂಥದ್ದು ನಡೀತಾ ಇದೆ. ಹಾಗಾಗಿ ಮಾನ್ಯ ಗೃಹ ಸಚಿವರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಪತ್ರ ಬರೆಯುವಂಥದ್ದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ. ಏನಾದ್ರು ಕೆಲವು ದಿನಗಳಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಇಸ್ಪೀಟ್ ಅಡ್ಡೆಗಳು, ಮರಳು ಗಣಿಗಾರಿಕೆ, ಅಕ್ರಮ ಚಟುವಟಿಕೆಗಳು ಏನು ನಡೀತಾ ಇದೆ, ಬಹುತೇಕ ಎಲ್ಲ ಬಾರ್ಗಳು, ರೆಸ್ಟೋರೆಂಟ್ಗಳು ಏನು ಪಟ್ಟಣದಲ್ಲಿ ನಡೀತಾ ಇದೆ, ಅಲ್ಲೆಲ್ಲ ಕುಡ್ದು ಕುಡ್ದು ರಸ್ತೆ ಬದಿಲಿ ಮಲಿಕೋತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ ಪಕ್ಕ ವಿನಾಯಕ ವಯಸ್ಸು ಲಕ್ಷ್ಮಿ ವಯಸ್ಸು ಅಂತಿದೆ. ನಮ್ಮ ತಾಲೂಕೆ ಪ್ರತಿದಿನ ಲಕ್ಷಾಂತರ ಯುವ ಜನತೆ ಬರ್ತಾರೆ. ಯುವ ಹೆಣ್ಮಕ್ಳುಗಳು ಕಾಲೇಜಿಗೆ ಬರ್ತಾರೆ. ಭಯ ಭೀತಲ್ಲಿ ಓಡಾಡ್ಬೇಕು. ಆ ಬಾರ್ ಮುಂದೆ ಹೋಗ್ತಾ ಇದ್ರೆ ಕುಡಿದು ರೋಡಲ್ಲಿ ಬಿದ್ದು ಬಿದ್ದು ಒದ್ದಾಡ್ತಾರೆ. ರ್ಯಾಗಿಂಗ್ ನಡೆಯುವಂತ ಸಂದರ್ಭ ಆಗ್ತಾ ಇದೆ. ಕಾಲೇಜ್ ಹತ್ರ ಯಾವ ಪ್ರಾಡಕ್ಟ್ ನಮ್ಗೆ ರಕ್ಷಣೆ ಕೊಡ್ತಾ ಇದ್ದೀರಿ? ರಸ್ತೆ ಹೋಗೋ ಬರಸ್ತಲ್ಲಿ ಇಡೀ ತಾಲೂಕಿನ 400 ಹಳ್ಳಿಗಳಿಂದ ಈಗ ಈ ತಾಲೂಕಿಗೆ ಹೆಣ್ಮಕ್ಳು ಮತ್ತೆ ಕಾಲೇಜ್ ಮಕ್ಕಳು ಪಾಠಕ್ಕೆ ಶಾಲೆ ಬರ್ತಾರೆ. ಈ ಬರುವಂತ ಸ್ಟೂಡೆಂಟ್ಗಳಿಗೆ ಯಾವ ರೀತಿ ನೀವು ರಕ್ಷಣೆ ಕೊಡ್ತಾ ಇದ್ದೀರಿ?
ಜೊತೆಗೆ ಇವತ್ತು ಬೇಕರಿ, ಹೊರ ರಾಜ್ಯದಿಂದ ಬಂದಂತ ಬೇಕರಿಗಳು, ಏನು ಬೇಕರಿಗಳನ್ನು ಒಂದು ಹೆಸರಲ್ಲಿ ಮಾಡಿಕೊಂಡು ರೂಮ್ಗಳು ಮಾಡಿಕೊಂಡು ಗೋಪ್ಯವಾಗಿ ಅಲ್ಲಿ ಕಾಲೇಜು ಮತ್ತೆ ಇವತ್ತಿನ ಯುವ ಯುವತಿಯರು ದಾರಿ ತಪ್ಪೋ ಕೆಲಸ ಆಗ್ತಾ ಇದೆ. ಇವಕ್ಕೆಲ್ಲ ಪೊಲೀಸ್ ಇಲಾಖೆಯಿಂದ ಏನು ಕ್ರಮ ಕೈಗೊಳ್ತಾ ಇದ್ದಾರೆ? ತಾಲೂಕು ಆಡಳಿತ ಏನು ಕ್ರಮ ಕೈಗೊಳ್ತಾರೆ? ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಏನು ಕ್ರಮ ಕೈಗೊಳ್ತಾ ಇದ್ದಾರೆ? ಇವಕ್ಕೆಲ್ಲ ಕಾನೂನು ಸುವ್ಯವಸ್ಥೆ ಏನು ಇಲ್ವಾ? ಹಾಗಾದ್ರೆ ಇಷ್ಟ ಬಂದಂಗೆ ನಡ್ಕೊಳ್ಳೋದೆಯಾ? ಹಾಗಾಗಿ ಇದು ಇವತ್ತು ಬಂದಿರೋ ಉದ್ದೇಶ ಏನಂದ್ರೆ, KR ಪೇಟೆ ಕಿಕ್ಕೇರಿ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು. ಜೊತೆಗೆ ಇಡೀ ತಾಲೂಕಲ್ಲಿ ಇಸ್ಪೀಟ್ ಅಡ್ಡೆ, ಮರಳು ಗಣಿಗಾರಿಕೆ ಮತ್ತೆ ಏನು ಈ ಬಾರು ರೆಸ್ಟೋರೆಂಟ್ಗಳ ಸುತ್ತಮುತ್ತ ಇವತ್ತು ಏನು ಜನಗಳಿಗೆ ತೊಂದರೆ ಆಗ್ತಾ ಇದೆ, ಇದೆಲ್ಲ ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆಡಳಿತ ಏನು ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಇದಕ್ಕೆಲ್ಲ ಸಂಪೂರ್ಣವಾಗಿ ಅಬಕಾರಿ ಇಲಾಖೆಯಿಂದ ಹಿಡಿದು ಎಲ್ಲ ಸಂಪೂರ್ಣವಾಗಿ ಅದಕ್ಕೆ ಕಡಿವಾಣ ಹಾಕಬೇಕು. ಹಾಗಾಗಿ ಕರ್ನಾಟಕ ರಕ್ಷಣೆಗೆ ಇದೆಲ್ಲಾನು ಒಳಗೊಂಡಂಗೆ ಇದಕ್ಕೆ ಆಗ್ರಹ ಮಾಡ್ತದೆ. ಏನಾದರೂ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಳ್ಳ ಅಂದ್ರೆ ಇಡೀ ತಾಲೂಕಲ್ಲಿ ಜನದ ಏನು ಪೊಲೀಸ್ ಠಾಣಾ ವ್ಯಾಪ್ತಿ ಅಲ್ಲ, ಜೊತೆಗೆ ಇಲ್ಲಿ ತೆಡ್ಡೆಕೆರೆ ನಡೀತಾ ಇದೆ, ಅಡಿಕೆಬಾಳು ನಡೀತಾ ಇದೆ. ಇಸ್ಪೀಟ್ ಅಡ್ಡೆಗಳು ದಿನಕ್ಕೆ ದಿನ ನಮ್ಮ ತಾಲೂಕಲ್ಲಿ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಮರಳು ಗಣಿಗಾರಿಕೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ಏನಾಗ್ತದೆ ಅಂದರೆ ರೌಡಿಗಳು ಜಾಸ್ತಿ ಆಗ್ತಾರೆ. ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳುಗಳು ಕೆಲಸಕ್ಕೆ ಹೋಗೋದು, ಚಿನ್ನ ಕಿತ್ಕೊಳ್ಳೋದು, ರಾಬ್ರಿ ಮಾಡುವಂಥದ್ದು, ಈ ಥರದ ಬೆಳವಣಿಗೆ ಜಾಸ್ತಿ ಆಗ್ತದೆ. ಹಾಗಾಗಿ ನೋಡಿ, ಈಗ ಮೊನ್ನೆ ನಡೆದಂಥ ಸಂದರ್ಭದಲ್ಲಿ ತಂದಿದ್ದಾರೆ. ಅಲ್ಲಿ ಪೊಲೀಸ್ ಇಲಾಖೆಗೆ ಗ್ರಾಮಸ್ಥರು ಹಲವಾರು ಬಾರಿ ಕಂಪ್ಲೇಂಟ್ ಮಾಡಿದ್ದಾರೆ.
ವೇಣು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ SP phone ಮಾಡಿದ್ವಿ, DIG phone ಮಾಡಿದ್ದೀವಿ, DYSP phone ಮಾಡಿದ್ದೀವಿ. ನೂರಹಳ್ಳಿ ಘಟನೆಗೆ ಸಂಬಂಧಪಟ್ಟಂಗೆ ಯಾರೋ ಒಬ್ಬ ಲೇಡಿ ಕಳಿಸಿರೋ ವಿಚಾರದಲ್ಲಿ ಸಂಬಂಧಪಟ್ಟಂಗೆ ನೀವು ರಿಮೈಂಡ್ ಮಾಡ್ತಾರೆ AC ಅವ್ರಿಗೆ, ನಾವು ಇದ್ದೀವಿ. ಅದಕ್ಕೆ ನೋಡ್ದಂಗೆ ನಾನು ತೋರಿಸಿದ್ರು SP ಇಲಾಖೆ. ನೀವು ಹೇಳಿದ್ರೆ SP ಇಲಾಖೆ ಊರು ಬಂದಿದ್ರು, SPಗೆ.
ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಕಿಕ್ಕೇರಿ ಠಾಣಾ ವ್ಯಾಪ್ತಿಯಲ್ಲಿ, ಕಿಕ್ಕೇರಿ ಹೋಬಳಿಲಿ ಬಹುತೇಕ ಅಕ್ರಮ ಚಟುವಟಿಕೆಗಳ ತಾಣ ಆಗೋದೆ. ಏನಂದ್ರೆ ಪ್ರತಿ ತಿಂಗಳು ಪ್ರತಿ ಕ್ಷಣನೂ ಅಲ್ಲಿ ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳುಗಳು ಭಯ ರೀತಿಯಲ್ಲಿ ಹೋಗಿ ಜಮೀನಲ್ಲಿ ಕೆಲಸ ಮಾಡ್ಕೊ ಬರುವಂಥ ಪರಿಸ್ಥಿತಿ ಎದುರಾಗದೆ. ಮೊನ್ನೆ ಬೂನಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಮಹಿಳೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಹಸು ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಯಾರೋ ಅಪರಿಚಿತ ವ್ಯಕ್ತಿಗಳು ಬಂದು ಆ ಅಮ್ಮನ ಕೈಯ ಕಟ್ ಮಾಡಿ ಕತ್ತಲಿರೋ ಚೈನ ಕಿತ್ಕೊಂಡು ಹೋಗುವಂಥ ಸಂದರ್ಭ ಆಗದೆ. ಅದೇ ಗ್ರಾಮದ ಒಬ್ಬ ರೈತನ ಪಾಪ ಅವನು ಹಸು ಸಾಗಾಣಿಕೆ ಮಾಡ್ಕೊಂಡು ಬ್ಯಾಂಕಲ್ಲಿ ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಲೋನ್ ಸೆಕ್ಷನ್ ಹಣವನ್ನ ಬ್ಯಾಂಕಿಂದ ತಗೊಂಡೋಗ್ಬೇಕನ್ನೋ ಸಂದರ್ಭದಲ್ಲಿ 2.5 ಲಕ್ಷ ಹಣವನ್ನ ಕಿಕ್ಕೇರಿಯಲ್ಲಿ ಕ್ರಿಮಿನಲ್ಸ್ಗಳು ಕಳ್ಳರು ಕಿತ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ದಾರೆ. ಏನು ಕಿಕ್ಕೇರಿ ಠಾಣಾ ವ್ಯಾಪ್ತಿಯಲ್ಲಿ ಯಾಕೆ ಹಿಂಗೆ ನಡೀತಾ ಇದೆ, ಅಕ್ರಮ ಚಟುವಟಿಕೆಗಳಿಗೆ ತಾಣ ಯಾಕೆ ಆಗ್ತಾ ಇದೆ ಅಂತ ಅಲ್ಲಿ ಸುತ್ತಮುತ್ತ ಗ್ರಾಮಸ್ಥರು, ಹೋಬಳಿಯ ಗ್ರಾಮಸ್ಥರು ಹೇಳ್ತಾರೆ.
ಬಹುತೇಕ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಸ್ಪೀಟ್ ಅಡ್ಡೆಗಳು ನಡೀತಾ ಇದೆ. ಈ ಇಸ್ಪೀಟ್ ಅಡ್ಡೆಗಳು ನಡೀತಾ ಇರೋದಕ್ಕೆ ಹಣದ ಅವಶ್ಯಕತೆಗೆ ಯುವ ಜನರು ದಾರಿ ತಪ್ಪುವಂತ ಕೆಲಸ ಆಗ್ತಾ ಇದೆ. ಅಲ್ಲಿ ಹೋಗೋ ಬರುವಂತ ಜನಗಳು ಏನು ಕೃಷಿ ಕೆಲಸ ಮಾಡಕ್ಕೆ ಹೆಣ್ಮಕ್ಳು ಹೆಂಗಸರು ಕೃಷಿ ಚಟುವಟಿಕೆ ನಡೆಸಿ ಜಮೀನ್ ಹತ್ರ ಹೋಗುವಂತ ಸಂದರ್ಭದಲ್ಲಿ ಚೈನ್ಗಳು ಕಿತ್ಕೊಳ್ಳುವಂಥದ್ದು, ಯಾರ ಹಣ ಡ್ರಾ ಮಾಡ್ಕೊಂಡ್ಬಂದು ಹಣನ ಬೈಕಲ್ಲಿ ತಗೊಬಡುವಂತ ಸಂದರ್ಭದಲ್ಲಿ ಎದುರಿಸ್ಬಿಟ್ಟು ಕಿತ್ಕೊಂಡೋಗುವಂಥದ್ದು, ಈ ತರ ಕಳ್ಳತನ ಪ್ರಕರಣಗಳು ಅತಿ ಹೆಚ್ಚಾಗಿ ನಡೀತಾ ಇದೆ. ಹಾಗಾಗಿ ಮಾನ್ಯ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಗಮನ ಹರಿಸ್ಬೇಕು. ಹಾಗಾಗಿ ಇವತ್ತು ತಾಲೂಕು ಏನು ನಮ್ಮ KR ಪೇಟೆ ತಾಲೂಕು ಶಕ್ತಿ ಕೇಂದ್ರ ಆದಂಥ ತಾಲೂಕು ಆಡಳಿತಕ್ಕೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ
2 ಲಕ್ಷ ರೂಪಾಯಿ ಖರ್ಚಾಗಿರೋದು, 9 ನರ ಕಟ್ಟಾಗಿದೆ. ನಾವು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಶಾಸಕರಿಗೆ, ಅವು ಉಸ್ತುವಾರಿ ಸಚಿವರಿಗೆ ದಯವಿಟ್ಟು ಹೇಳೋದಿಷ್ಟೇ, ದಯವಿಟ್ಟು ಇದನ್ನ ಈ ಅಕ್ರಮ ಚಟುವಟಿಕೆಗಳು ನಡೆಯೋದನ್ನ ನಿಲ್ಲಿಸ್ಬೇಕು. ನಾವಿಷ್ಟೇ ನಾವು ನಿಮ್ ಗಮನಕ್ಕೆ ತರೋದು. ಮುಂದೆ ಏನಾಗ್ತದೆ ಅದನ್ನ ನಾವೆಲ್ಲ ಸೇರಿ ಹೋರಾಟ ಮಾಡ್ತೀವಿ.
ಮಾತಾಡ್ಸಿ ಇನ್ನೊಂದು ಗ್ರಾಮಸ್ಥರು ಹೇಳ್ತಾರೆ ಸುಮಾರು ಒಂದೆರಡು ಮಾತಾಡೋಣ. ಯಾರೋ ಸಮಸ್ಯೆಗಳು ಕಿಕ್ಕೇರಿ ಭಾಗದವರು ಎಲ್ಲ ಗ್ರಾಮದವ್ರೆ, ಬಹುತೇಕ ಒಂದಷ್ಟು ಗ್ರಾಮದವ್ರೆ ಕಿಕ್ಕೇರಿ ಭಾಗ. ಬಣ್ಣ ನೀನು ಮಾತಾಡ್ತೀನಿ ಅದೇನು ಹೇಳ.
ಇಲ್ಲ, ನಿಮ್ಮ ಸಮಸ್ಯೆಗಳು ಏನು ಅದನ್ನ ಹೇಳಿ ಅಂತ.
ಹೊಲ್ತಕ್ ಬಂದ್ರೆ ನೀವು ತಾಲಿ ಚೈನ್ ಯಾಕೆ ಹಾಕೊಂಬರ್ತೀರಿ ಆ ಥರ ಹೇಳ್ತಾರೆ ಮೇಡಮ್ ಅವರು.
ಯಾ ಮೇಡಮ್?
ಕಿಕ್ಕೇರಿ ಇನ್ಸ್ಪೆಕ್ಟರ್.
ಹೊಲ್ತಕ್ಕೆ ಹೋದ್ರೆ ತಾಳಿ ಯಾಕೆ ಹಾಕ ಬರ್ತೀರಾ ಅಂತ, ಇನ್ನೇನು ಹಾಕೊಂಡು ಹೋಗ್ತಾರಂತೆ ಜಮೀನ್ ಹತ್ರ?
ಹಾಂ,
ಹಂಗೆ ತಾಳಿ ಹಾಕೊಳ್ಳಂಗಿಲ್ವಂತ?
ಜಮೀನಲ್ಲಿ ನೀವು ತಾಲಿ ಯಾಕೆ ಹಾಕೊಂಬರ್ತೀರಿ, ಆ ಥರ ಹೇಳ್ತಾರೆ.
ಅಲ್ಲಿ ತಾಳಿನ ಹಾಕೊಂಡು ಓಡಾಡಂಗಿಲ್ವಂತ ಹೆಣ್ಮಕ್ಳು?
ಓಡಾಡಂಗಿಲ್ವಂತೆ ಆ ಥರ ಹೇಳ್ತಾರೆ. ಅವ್ರನ್ನೇ ಕೇಳೋದು ಬೇಡ.
ನಂದು ಕಿಕ್ಕೇರಿ ಪಕ್ಕ ಬುಂಗೋನಹಳ್ಳಿ ಗ್ರಾಮದವನು. ಈಗ 2024 ಆಗಸ್ಟ್ 11ನೇ ತಾರೀಕಲ್ಲಿ ತುಳಸಿ ಗೇಟಲ್ಲಿ ಆಕ್ಸಿಡೆಂಟ್ ಆಯ್ತು.
ಬನ್ನಿ ಮಾತಾಡ್ ಬನ್ರಿ, ಬನ್ರಿ ಬನ್ರಿ ಮಾತಾಡಿ.
ಬನ್ನಿ ಮಾತಾಡ್ ಬನ್ನಿ ಮತ್ತೆ ಮನವಿ ಮಾಡ್ಕೊಂಡು.
ಏನಾಗತ್ತೆ ಜನ ಕಿಕ್ಕೇರಿ ಭಾಗದಲ್ಲಿ
ಅಲ್ಲ, ಯಾರೋ ಒಬ್ರು ಬನ್ನಿ.
ಅಲ್ಲ.
ಆಯ್ತು.
ಬಹಳ ಭಯ ಪಡ್ತಾರೆ. ಬಹಳ ಭಯ ಪಡ್ತಾರೆ. ಒಂದ್ ತಿಂಗಳು.